Akashvani.
Manochintana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
manochinthana ಸರಣಿಯಲ್ಲಿ ಇಂದು ನಮ್ಮ ಜೊತೆಯಲ್ಲಿದ್ದಾರೆ ಡಾಕ್ಟರ್ ಅಶೋಕ್ ಕುಮಾರ್ ಅವರು, ಮನೋಶಾಸ್ತ್ರಜ್ಞರು, ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, ವಿಕ್ಟೋರಿಯಾ ಆಸ್ಪತ್ರೆ, ಬೆಂಗಳೂರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಪದೇ ಪದೇ ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ, ಒಂದು ಸರಿ ಕೋಪ, ಒಂದು ಸರಿ ನಗು, ಒಂದು ಸರಿ ಸೈಲೆಂಟ್, ಈ ತರ ನಾವು ನೋಡ್ತಾ ಇರ್ತೀವಿ. ಇದನ್ನ ದ್ವಿಧ್ರುವಿ ಅಸ್ವಸ್ಥತೆ ಅಥವಾ BPAD ಅಂದ್ರೆ ಬೈಪೋಲಾರ್ ಎಫೆಕ್ಟಿವ್ ಡಿಸಾರ್ಡರ್, ಇದನ್ನ ಮ್ಯಾನಿಕ್ ಡಿಪ್ರೆಷನ್ ಅಂತ ಕೂಡ ಹೇಳ್ತಾರೆ.
ಹೌದು.
ಬೈಪೋಲಾರ್ ಎಫೆಕ್ಟಿವ್ ಡಿಸಾರ್ಡರ್ಗೂ ಖಿನ್ನತೆಗೂ ಇದರ ವ್ಯತ್ಯಾಸ ಏನು?
ಏನು ವ್ಯತ್ಯಾಸ ಇವೆರಡಕ್ಕೂ ಅಂತ ಅಂದರೆ, ಸೊ ಮೇನಿಕ್ ಎಪಿಸೋಡ್ಸ್ನಲ್ಲಿ ತುಂಬ ಜಾಸ್ತಿ ಮಾತಾಡ್ತಾರೆ, ಸೊ ಜಾಸ್ತಿ ಆಕ್ಟಿವಿಟಿನ ಮಾಡ್ತಾ ಇರ್ತಾರೆ, ಸೊ ಗೊತ್ತಿಲ್ಲದೆ ಇರೋರ್ನೆಲ್ಲ ಹೋಗಿ ಹೋಗಿ ಮಾತಾಡಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ದುಡ್ಡಾಗಿರ್ಬೋದು ಅಥವಾ ಬೇರೆ ಏನಾದರೂ ವಸ್ತುಗಳಾಗಿರ್ಬೋದು, ಅದನ್ನ ಸ್ಪೆಂಡ್ ಮಾಡುವಂಥದ್ದು, ಜಾಸ್ತಿ ಪರ್ಚೇಸ್ ಮಾಡುವಂಥದ್ದು. ಈಗ ಕೆಲವು ಟೈಮ್ಗಳಲ್ಲಿ ಸೂಸೈಡಲ್ ಅಟೆಂಪ್ಟ್ ಕೂಡ ಮಾಡೋ ಸಾಧ್ಯತೆಗಳಿರುತ್ತೆ.
ಹ್ಮ್
ಸೊ ಮತ್ತು ಸಂಬಂಧಗಳಲ್ಲಿ ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಜಾಸ್ತಿ ಅದ್ರ ಕಡೆ ಗಮನ ಕೊಡಲ್ಲ.
ಹ್ಮ್
ಸೊ ಇದು ಮೇನಿಕ್ ಸಿಮ್ಟಮ್ಸ್ ಅಂತ ಹೇಳ್ತೀವಿ ನಾವು.
ಹ್ಮ್
ಸೊ ಡಿಪ್ರೆಸಿವ್ ಸಿಮ್ಟಮ್ಸ್ ಅಂತ ಅಂದರೆ, ಸೊ ಕೆಲವು ಟೈಮ್ಗಳಲ್ಲಿ ಏನು ಮಾಡ್ತಾರೆ, ಕೆಲವು ಸ್ವಲ್ಪ ದಿನಗಳವರೆಗೆ, ಕೆಲವು ವಾರಗಳವರೆಗೆ ಈ ಥರ ಮೇನಿಕ್ ಸಿಮ್ಟಮ್ಸ್ನಲ್ಲಿ ಇರ್ತಾರೆ.
ಹ್ಮ್
ಸಡನ್ನಾಗಿ ಒಂದು ವಾರ ಅಥವಾ 2 ವಾರ ಆದಮೇಲೆ ಅಥವಾ ಒಂದು ತಿಂಗಳಾದ ನಂತರ ಕೆಲವು ಸಮಯಗಳಲ್ಲಿ ಬೇಜಾರಿನಲ್ಲಿರುವಂಥದ್ದು, ಯಾರ ಜೊತೆಗೂ ಮಾತಾಡಲ್ಲ, ಮತ್ತು ಅಸಹಾಯಕತೆಯನ್ನು ಎಕ್ಸ್ಪ್ರೆಸ್ ಮಾಡೋ ಅಂಥದ್ದು, ನನ್ನ ಕೈಲಿ ಏನೂ ಆಗಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳುವಂಥದ್ದು, ನಿದ್ರೆ ಮತ್ತು ಹಸಿವಿನಲ್ಲಿ ತೊಂದರೆ ಆಗುವಂಥದ್ದು, ಅಥವಾ ಕಡಿಮೆ ಆಗ್ಬೋದು ಅಥವಾ ಜಾಸ್ತಿ ಕೂಡ ಆಗ್ಬೋದು. ಸೊ ಅದರ ಜೊತೆಗೆ ಕೆಲವು ಟೈಮು ಸೂಸೈಡ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಮತ್ತು ಕಾನ್ಸಂಟ್ರೇಷನ್ ಲೆವೆಲ್ ತುಂಬ ಕಡಿಮೆ ಆಗಿರುತ್ತೆ.
ಹ್ಮ್
ಅದ್ರ ಜೊತೆಗೆ ಸಾವಿನ ಬಗ್ಗೆ, ಅದೇ ಆವಾಗಲೇ ಹೇಳಿದ್ನಲ್ಲಿ ಸಾವಿನ ಬಗ್ಗೆ ಯೋಚನೆ ಮಾಡುವಂಥದ್ದು ಕೂಡ ಇರುತ್ತೆ.
ಹ್ಮ್ ಇದನ್ನ ಡಿಪ್ರೆಷನ್ ಲಕ್ಷಣಗಳು ಅಂತ ಹೇಳ್ತೀರಾ?
ಸೊ ಹೌದು ಹೌದು. So it's a two side ಅಂತ ಹೇಳ್ತೀವಿ, ಎಕ್ಸಾಕ್ಟ್ಲಿ ಆಪೋಸಿಟ್ ಅಂತ ಹೇಳ್ತೀವಿ ನಾವು. ಫಾರ್ ಎಕ್ಸಾಂಪಲ್, ಇವಾಗ ಮೇನಿಯಾ ತುಂಬ ಎನರ್ಜಿ ಜಾಸ್ತಿ ಇರುತ್ತೆ, ಸೊ ಡಿಪ್ರೆಷನಲ್ಲಿ ಎನರ್ಜಿ ಕಡಿಮೆ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಇವೆರಡಕ್ಕೂ ಇದು ವ್ಯತ್ಯಾಸ.
ಹ್ಮ್
ಎರಡು ಸಿಮ್ಟಮ್ಸು ಕೂಡ ಒಂದೇ ಸಲ ಬರ್ಬೋದು, ಅದನ್ನು ನಾವು ಮಿಕ್ಸ್ಡ್ ಎಪಿಸೋಡ್ಸ್ ಅಂತ ಹೇಳ್ತೀವಿ.
ಹ್ಮ್ ಡಾಕ್ಟರ್ ಅಶೋಕ್ ಕುಮಾರ್ ಅವರೇ, ಹಾಗೆಯೇ ಒಬ್ಬ ವ್ಯಕ್ತಿಗೆ ಈ ರೀತಿ ಮಾನಸಿಕ ಅಸ್ವಸ್ಥತೆ ಇದೆ, ಇದು BPADನೇ ಅಂತ ತಿಳ್ಕೊಳ್ಳೋದು ಹೇಗೆ, ಕುಟುಂಬದವರು ಗುರುತಿಸೋದು ಹೇಗೆ?
ಸೊ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅವೇರ್ನೆಸ್ ಇರೋದ್ರಿಂದ ಸ್ವಲ್ಪ ಇವಾಗ ಈಸಿ ಆಗ್ತಾ ಇದೆ ಹಿಂದಿನ ದಿನಗಳಿಗೆ ಹೋಲಿಕೆ ಮಾಡಿದ್ರೆ. ಸೊ ಅದು ಯಾರ್ಯಾರಲ್ಲಿ ಹೆಚ್ಚು ಕಂಡು ಬರುತ್ತೆ, ಹೇಗೆ ಕಂಡು ಬರುತ್ತೆ ಅನ್ನೋದನ್ನ ನಾವು ಐಡೆಂಟಿಫೈ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಗ್ತಾ ಇದೆ. ಸೊ ಮೇನಿಕ್ ಸಿಮ್ಟಮ್ಸ್ಗಳಲ್ಲಿ ನಾನು ಹೇಳಿದ್ನಲ್ಲ, ಏನು ಬೇಕಾದರೂ ಮಾಡಬಲ್ಲೆ ಅಂಥದ್ದು ಒಂದು, ಮತ್ತು ರಿಸ್ಕ್ ಟೇಕಿಂಗ್ ಬಿಹೇವಿಯರ್ಸ್ ಇರುತ್ತೆ.
ಹ್ಮ್
ಮೊದಲು ಯಾವಾಗಲೂ ಕೂಡ ಅದನ್ನು ಮಾಡ್ತಾ ಇರಲ್ಲ, ಆದರೆ ನಾನು ಮಾಡಬಲ್ಲೆ ಅನ್ನುವಂಥ ಒಂದು ಶಕ್ತಿ, ಸೆಲ್ಫ್ ಎಸ್ಟೀಮ್ ಜಾಸ್ತಿ ಆಗಿರುತ್ತೆ. ಸೊ ಅದರಿಂದ ಅವರು ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗುವಂಥದ್ದು. ಸೊ
ಅಂದ್ರೆ ಈ ಲಕ್ಷಣಗಳನ್ನ ಕುಟುಂಬದವರು ಅಬ್ಸರ್ವ್ ಮಾಡ್ತಾ ಇದ್ರೆ ಮಾತ್ರ ಗೊತ್ತಾಗತ್ತೆ.
ಹೌದು. ಸೊ ಈ ಥರ ಲಕ್ಷಣಗಳು ಕಂಡು ಬಂದರೆ ಸೊ ನಾವು ಇಮಿಡಿಯೇಟಾಗಿ ಏನು ಮಾಡಬೇಕು, ಅವ್ರನ್ನ ಯಾರನ್ನಾದ್ರು ಹತ್ತಿರದಲ್ಲಿರೋ ಅಂಥ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ತೋರಿಸ್ಬೇಕಾಗತ್ತೆ. ಆ ತೋರಿಸಿದ ತಕ್ಷಣ ಏನು ಮಾಡ್ತೀವಿ ನಾವು, ಅದು ಮೇನಿಕ್ ಎಪಿಸೋಡ್ ಇದೆಯಾ ಅಥವಾ ಡಿಪ್ರೆಸಿವ್ ಎಪಿಸೋಡ್ ಇದೆಯಾ ಅಂತ ನೋಡಿ, ಇಲ್ಲ ಎರಡೂ ಜೊತೆಗೆ ಇದೆಯಾ ಅಂತ ನೋಡಿ ಅದಕ್ಕೆ ತಕ್ಕನಾಗಿ ಟ್ರೀಟ್ಮೆಂಟ್ನ ನಾವು ಕೊಡಬೇಕಾಗುತ್ತೆ.
ಓಕೆ. ಡಾಕ್ಟರ್ ಅಶೋಕ್ ಕುಮಾರ್ ಅವರೇ, ಈ ದ್ವಿಧ್ರುವಿ ಅಸ್ವಸ್ಥತೆ ಹಾಗೇನೆ ಸೈಕ್ಲೋಥಿಮಿಕ್ ಇದು ಕೂಡ ಒಂದು ಮನೋರೋಗ. ಇದು ಎರಡು ಒಂದೇನಾ ಅಥವಾ ಇದು ಬೇರೆ ಬೇರೆನಾ?
ಹೈಪೋಮೇನಿಯಾ ಮತ್ತು ಮೇನಿಯಾದಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ. ಸೊ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರೋದನ್ನ ನಾವು ಸೈಕ್ಲೋಥಿಮಿಯಾ ಅಂತ ಹೇಳ್ತೀವಿ ನಾವು.
ಸೊ ಹಾಗಾದ್ರೆ ಇದು BPADನೇ.
ಒಂದು ಭಾಗ
ಸೊ ಜಾಸ್ತಿ ಇದ್ರೆ ಇದು, ಕಡಿಮೆ ಇದ್ರೆ ಸೈಕ್ಲೋಥಿಮ್.
ಮೇನಿಯಾ, ಸೊ ಕಡಿಮೆ ಇದ್ದರೆ ಸ್ವಲ್ಪ ಸೈಕ್ಲೋಥೆಮಿಯಾ. ಅದರ ನೆಕ್ಸ್ಟ್ ಪಾರ್ಟು ಡಿಪ್ರೆಸಿವ್ ಎಪಿಸೋಡ್.
ಸರಿ, ಹಾಗಾದ್ರೆ ಈ BPADಗೆ ಕಾರಣಗಳೇನು ಡಾಕ್ಟ್ರೆ?
ಇತ್ತೀಚಿನ ದಿನಗಳಲ್ಲಿ ಹಲವಾರು ಸ್ಟಡಿಗಳು ಹೇಳಿರೋ ಪ್ರಕಾರ ಏನಾಗ್ತಾ ಇದೆ ಅಂದರೆ, ಮೊದಲನೇದಾಗಿ ಅನುವಂಶೀಯತೆ. ಸೊ ಉದಾಹರಣೆಗೆ ಇವಾಗ ಒಂದು ಫ್ಯಾಮಿಲಿನಲ್ಲಿ ಯಾವುದೋ ವ್ಯಕ್ತಿಗೆ ತಂದೆ ತಾಯಿಗಳಿರುತ್ತೆ ಅಥವಾ ಅಜ್ಜ ಅಜ್ಜಿನಲ್ಲಿರುತ್ತೆ, ಅವರಿಂದ ಮಕ್ಕಳಿಗೆ ಬರೋ ಅಂಥದ್ದು ಅಥವಾ ಮೊಮ್ಮಕ್ಕಳಿಗೆ ಬರೋ ಅಂಥದ್ದು. ಸೊ ಅದು ಜೀನಲ್ಲೇ ಕೂಡ ಬರೋ ಸಾಧ್ಯತೆಗಳಿರುತ್ತೆ. ಅದ್ರ ಜೊತೆಗೆ ಬ್ರೈನಲ್ಲಿ ಆಗುವಂಥ ಕೆಮಿಕಲ್ ಚೇಂಜಸ್ಸಿಂದ ಆಗುವಂಥದ್ದು, ಉದಾಹರಣೆ ಜಾಸ್ತಿ ಆಗುವಂಥದ್ದು ಅಥವಾ ಕಡಿಮೆ ಆಗುವಂಥದ್ದು, ರಾಸಾಯನಿಕ ಬದಲಾವಣೆಗಳು ಆಗುವಂಥದ್ದು. ಸೊ ಡೊಪಮಿನ್ ಮತ್ತು ಸೆರೋಟೋನಿನ್ ಅನ್ನೋ ಒಂದು ಅಂಶ ಜಾಸ್ತಿ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಇದರಿಂದ ಕೂಡ ಈ ಥರ ಸಮಸ್ಯೆಗಳಾಗೋ ಸಾಧ್ಯತೆಗಳಿರುತ್ತೆ. ಅದ್ರ ಜೊತೆಗೆ ದಿನನಿತ್ಯದಲ್ಲಿ ವ್ಯಕ್ತಿ ಅನುಭವಿಸುವಂತಹ ಸ್ಟ್ರೆಸ್ ಇರುತ್ತಲ್ಲ, ಒತ್ತಡ ಜಾಸ್ತಿ ಆದರೆ ಕೂಡ ಈ ಥರ ಆಗೋ ಸಾಧ್ಯತೆಗಳಿರುತ್ತೆ. ಕೆಲವರು ಒಂದು ಲೈಫ್ ಸ್ಟೈಲ್ನ ಹೊಂದಿರ್ತಾರೆ, ಮತ್ತೆ ಸಡನ್ ಆಗಿ ಅವರು ಬೇರೆ ಲೈಫ್ ಸ್ಟೈಲ್ಗೆ ಹೊಂದಾಣಿಕೆ ಆಗೋ ಸಮಯದಲ್ಲಿ ಏನಾಗುತ್ತೆ, ಆ ಸಮಯದಲ್ಲಿ ಒತ್ತಡ ಜಾಸ್ತಿಯಾಗಿ ಕೂಡ ಆ ಥರ ಆಗೋ ಸಾಧ್ಯತೆಗಳಿರುತ್ತೆ.
ಇಲ್ಲಿ ಒಂದು ಉದಾಹರಣೆ, ಗ್ರಾಮದಿಂದ ಅಥವಾ ಒಂದು ಹಳ್ಳಿಯಿಂದ ನಗರಕ್ಕೆ ಓದೋದಕ್ಕೆ ಬರುವಂಥ ಒಂದು ವಿದ್ಯಾರ್ಥಿಗಳಲ್ಲಿ ಕೂಡ ಈ ಸಮಸ್ಯೆಯನ್ನ ಕಾಣಬಹುದು ಅಂತ ಅನ್ಸತ್ತೆ.
ಉದಾಹರಣೆ ಹೌದು ಹೌದು ಹೌದು. ಸೊ ವಾತಾವರಣಕ್ಕೆ ಹೊಂದಾಣಿಕೆ ಆಗೋದ್ರಲ್ಲಿ ಸ್ವಲ್ಪ ಎಡವುತ್ತಾರೆ. ಸೊ ಅದರಿಂದ ಈ ಥರ ಸಮಸ್ಯೆ ಆಗೋ ಸಾಧ್ಯತೆಗಳು ಜೊತೆಗಿರುತ್ತೆ. ಅದರ ಜೊತೆಗೆ ಏನಂತ ಅಂದರೆ ಕೆಲವರು ಸಬ್ಸ್ಟೆನ್ಸ್ ಅಬ್ಯೂಸ್ ಅಂತ ಹೇಳ್ತೀವಿ. ಸಬ್ಸ್ಟೆನ್ಸ್ ಅಬ್ಯೂಸ್ಗೆ ಜಾಸ್ತಿ ಅದಕ್ಕೆ ಒಳಗಾಗುವಂಥದ್ದು ಇರುತ್ತೆ.
ಇನ್ನು ಸರಳವಾಗಿ ಹೇಳ್ಬೋದಾ ಡಾಕ್ಟ್ರೆ, ಇದನ್ನ ನೀವು ವಿವರಿಸಬಹುದಾ?
ಸೊ ಇವಾಗ ಒಂದು ವ್ಯಕ್ತಿ ಒಂದು ಸಮಸ್ಯೆ ಬಂದಾಗ ಆತ ಕುಡಿಯೋದಕ್ಕೋ ಅಥವಾ ಏನಾದರೂ ದುಶ್ಚಟಗಳಿಗೆ ಒಳಗಾಗೋದನ್ನು ಕಾಣ್ತೀವಿ.
ದುಶ್ಚಟಗಳಿಗೆ
ಕ್ಷಣಕ್ಕೆ ಆ ರಿಲೀಫ್ ಸಿಗುತ್ತೆ. ಆ ರಿಲೀಫ್ ಸಿಕ್ತಾಗ ಏನಾಗುತ್ತೆ, ಓ ನನ್ನ ಸಮಸ್ಯೆ ನಾನು ಇದರಿಂದ ಸಾಲ್ವ್ ಮಾಡ್ಕೊಳ್ಬೋದು ಅಂತ ತಿಳ್ಕೊಂಡಿರ್ತಾರೆ. ಆದರೆ ಅದು ತಪ್ಪು ಕಲ್ಪನೆ. ಸೊ ಅದರಿಂದ ಸಮಸ್ಯೆ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ಸೊ ನಾವೇನು ಈಗ ಆಲ್ಕೋಹಾಲ್ ಇವೆಲ್ಲ ಏನೋ ಡಿಪ್ರೆಸಿವ್ ಏಜೆಂಟ್ಸ್ ಇದೆಲ್ಲ, ಸೊ ಅದು ಮತ್ತೆ ಜಾಸ್ತಿ ಮಾಡ್ತಾ ಹೋಗ್ತಾ ಇರುತ್ತೆ ಸಮಸ್ಯೆನ,
ಜೊತೆಗೆ ಈ ಸಮಸ್ಯೆ ಜೊತೆಗೆ ಮತ್ತಷ್ಟು ಸಮಸ್ಯೆಗಳು ಆ್ಯಡಪ್ ಆಗ್ತಾ ಹೋಗತ್ತೆ.
ಸಮಸ್ಯೆಲ್ಲ ಆಡಪ್ ಆಗ್ತಾ ಹೋಗ್ತಾ ಇರುತ್ತೆ.
ಡಾಕ್ಟರ್, ಆಗಲೇ ನೀವು ಮಾತಾಡ್ತಾ ಹೇಳಿದ್ರಿ, ಬ್ರೈನಲ್ಲಿ ಆಗುವಂಥ ರಾಸಾಯನಿಕ ಒಂದು ಸ್ರಾವದಿಂದ ಅಥವಾ ಚೇಂಜಸ್ಸಿಂದ ಕೂಡ ಈ ಒಂದು ಲಕ್ಷಣಗಳು ಅಥವಾ ಈ ಒಂದು ಕಾಯಿಲೆ ಮನಸ್ಥಿತಿ ಬರಬಹುದು ಅಂತ. ಅದು ಯಾಕಾಗುತ್ತೆ?
ಸೊ ಕೆಲವು ಟೈಮ್ ಏನಾಗುತ್ತೆ, ನಮ್ಮ ಬ್ರೈನಲ್ಲಿ ಕೆಲವು ಏರಿಯಾಸ್ ಇರುತ್ತೆ. ಸೊ ಆ ಏರಿಯಾದಲ್ಲಿ ಕೆಲವು ಒತ್ತಡ ಜಾಸ್ತಿ ಆದಾಗ ಆ ಒತ್ತಡನ ತಡ್ಕೊಳ್ಳಿಕ್ಕೆ ಆ brain ಗೆ ಆಗೋದಿಲ್ಲ. ಉದಾಹರಣೆ, ಕೋಪ ಜಾಸ್ತಿ ಆಗುವಂಥದ್ದು, ಬೇಜಾರಾಗುವಂಥದ್ದು, ಅಥವಾ ಅದರಿಂದ ಹೊರಗಡೆ ಬರಲಿಕ್ಕೆ ಆಗದೇ ಇರುವಂಥದ್ದು. ಆ ಸಮಯದಲ್ಲಿ ಏನಾಗುತ್ತೆ, ಕೆಲವು ರಾಸಾಯನಿಕಗಳ ಜಾಸ್ತಿ ಉತ್ಪತ್ತಿ ಆಗುತ್ತೆ, ಕೆಲವು ಕಡಿಮೆ ಆಗುತ್ತೆ. ಸೊ ಇದು ಮೇಯ್ನ್ ಆಗಿ ಒತ್ತಡಗಳಿಂದ ಆಗುವಂಥದ್ದು.
ಒಟ್ನಲ್ಲಿ ನೀವು ಹೇಳ್ತಾ ಇದ್ದೀರಾ ಕೋಪ ಮಾಡ್ಕೋಬಾರ್ದು, ಬ್ಯಾಲೆನ್ಸ್ ಆಗಿ ಇರಬೇಕು ಅಂತ.
ಹೌದು ಹೌದು ಹೌದು
ಆವಾಗ ನಮ್ಮ brain ಕೂಡ ಕರೆಕ್ಟಾಗಿ ಕೆಲಸ ಮಾಡುತ್ತೆ, ಈ ರೀತಿ ಯಾವುದೇ ತೊಂದರೆಗಳು ಆಗೋದಿಲ್ಲ ಅಂತ.
ಹೌದು ಹೌದು ಹೌದು.
ಸರಿ ಡಾಕ್ಟ್ರೆ, ಈ ಯಾವ ರೀತಿಯ ಪರಿಣಾಮಗಳನ್ನು ಅಥವಾ ತೊಂದರೆಗಳನ್ನು ಈ ಮಾನಸಿಕ ಅಸ್ವಸ್ಥೆಯ ವ್ಯಕ್ತಿಗಳು ಅನುಭವಿಸ್ತಾರೆ?
ಸೊ ಮೊದಲನೇದಾಗಿ ಶಿಕ್ಷಣ ಮತ್ತು ವಿದ್ಯಾಭ್ಯಾಸದಲ್ಲಿ ತೊಂದರೆಯನ್ನು ಅನುಭವಿಸ್ತಾರೆ.
Okay.
So most of the time ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ ಹಾಗೆ ಸೊ ಅರ್ಲಿ ಅಡೋಲಸೆಂಟ್ ಪೀರಿಯಡ್ನಲ್ಲಿ ಕೂಡ ಕಾಯಿಲೆ ಶುರು ಆಗ್ತಾ ಇದೆ.
ಹದಿಹರೆಯದ ವಯಸ್ಸಿನಲ್ಲಿ ಕೂಡ ಈ ಸಮಸ್ಯೆಗಳು ಹೆಚ್ಚಾಗೋದನ್ನ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಅಂತ ಹೇಳ್ತಿದ್ದೀರಾ.
ಹೌದು ಹೌದು, ಮೊದಲಿಂದನೂ ಕೂಡ ಇದೆ, ಆದರೆ ಇತ್ತೀಚೆಗೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಬೆಳಕಿಗೆ ಬರ್ತಾ ಇದೆ.
ಬೆಳಕಿಗೆ ಬರ್ತಿದೆ.
ಸೊ ಉದಾಹರಣೆಗೆ ಒಂದು 12 ವರ್ಷ 13 ವರ್ಷದ ಮಗುಗೆ ಬರ್ಬೋದು. ಆ ಸಮಯದಲ್ಲಿ ಮಗು ಸ್ಕೂಲ್ಗೆ ಹೋಗ್ತಾ ಇರುತ್ತೆ. ಆ ಸ್ಕೂಲ್ಗೆ ಹೋಗೋ ಸಮಯದಲ್ಲಿ ಈ ಥರ ತೊಂದರೆ ಆದಾಗ ಓದೋದ್ರ ಕಡೆಗೆ ಸಮಸ್ಯೆ ಆಗುವಂಥದ್ದು, ಇದರಿಂದ ಆ ಥರ ಆಗ್ತಾ ಇರುತ್ತೆ. ಮತ್ತು ವೈವಾಹಿಕ ಜೀವನದಲ್ಲಿ ತೊಂದರೆ ಆಗುತ್ತೆ. ಒಬ್ಬ ವ್ಯಕ್ತಿ ಮದುವೆ ಆಗಿರ್ತಾರೆ, ಜೊತೆಗೆ ಅವ್ರಿಗೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಯಾಕೆ ಅಂತ ಅಂದರೆ ಇಲ್ಲಿ ಮೂಡ್ ಚೇಂಜಸ್ ಆಗ್ತಾ ಇರುತ್ತೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಅವರ ಪಾರ್ಟ್ನರ್ಗೆ ಇರಲ್ಲ. ಆವಾಗ ಏನಾಗುತ್ತೆ, ಈ ಥರ ಸಮಸ್ಯೆಗಳು ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದ್ರ ಜೊತೆಗೆ ಕೆಲಸ ಮತ್ತು ಉದ್ಯೋಗದಲ್ಲಿ ಕೂಡ ಸಮಸ್ಯೆ ಆಗುತ್ತೆ. ಸೊ ಕೆಲವು ಸಮಯಗಳಲ್ಲಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ.
ಓಕೆ.
ಸೊ ಅಲ್ಲಿ ವಾತಾವರಣದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ. ಆ ಒತ್ತಡಕ್ಕೆ ತಕ್ಕನಾಗಿ ಅವರು ರಿಯಾಕ್ಟ್ ಮಾಡ್ತಾ ಇರಬೇಕು, ಅಥವಾ ಆ ವರ್ಕ್ ಲೋಡ್ಗೆ ತಕ್ಕನಾಗಿ ಅವರು ರಿಯಾಕ್ಟ್ ಮಾಡಬೇಕು. ಬಟ್ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಸಮಸ್ಯೆ ಆಗೋ ಸಾಧ್ಯತೆಗಳಿರುತ್ತೆ. ಫ್ರೆಂಡ್ಸ್ಗಳ ಜೊತೆ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಗಿರ್ಬೋದು, ಅಥವಾ ಅಕ್ಕಪಕ್ಕದ ಮನೆಗಳಲ್ಲಾಗಿರ್ಬೋದು, ಹೊಂದಾಣಿಕೆ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಸೊ ಅದರ ಜೊತೆಗೆ ಆತ್ಮಹತ್ಯೆ ಯೋಚನೆ ಕೂಡ ಬರುತ್ತೆ ಈ ಇದರಲ್ಲಿ. ಸೊ ಇಮಿಡಿಯೇಟ್ ಆಗಿ ಅದನ್ನ ಡಿಸಿಷನ್ ತಗೊಳ್ಳುವಂಥ ಸಾಧ್ಯತೆಗಳಿರುತ್ತೆ.
ಹ್ಮ್
ಯಾವ ಸಮಯದಲ್ಲಿ, ಎರಡು ಸಮಯದಲ್ಲೂ ಕೂಡ ಅದು ಇಮಿಡಿಯೇಟು ಡಿಸಿಷನ್ ತಗೊಳ್ಳೋದು.
ಹ್ಮ್
ಮೇನಿಕ್ ಎಪಿಸೋಡ್ ಇದ್ದಾಗಲೂ ಬರುತ್ತೆ, ಮತ್ತು ಡಿಪ್ರೆಸಿವ್ ಎಪಿಸೋಡ್ ಇದ್ದಾಗಲೂ ಕೂಡ ಬರೋ ಸಾಧ್ಯತೆಗಳಿರುತ್ತೆ. ಅದರ ಜೊತೆಗೆ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಕೂಡ ಸಮಸ್ಯೆಗಳು ಉಂಟಾಗೋ ಸಾಧ್ಯತೆಗಳಿರುತ್ತೆ ಒಬ್ಬ ವ್ಯಕ್ತಿ ಮೇಲೆ.
ಡಾಕ್ಟರ್, ಈಗ ತಾನೇ ಹೇಳಿದ್ರೆ ದೈಹಿಕವಾಗಿ ಕೂಡ ಈ ಮಾನಸಿಕ ಅಸ್ವಸ್ಥತೆಯಿಂದ ನಮಗೆ ತೊಂದರೆಗಳು ಆಗಬಹುದು ಅಂತ. ಈ ದ್ವಿಧ್ರುವಿ ಅಸ್ವಸ್ಥತೆಯಿಂದ ಅಂಗವಿಕಲತೆ ಏನಾದರೂ ಉಂಟಾಗುವ ಸಾಧ್ಯತೆಗಳಿದೆಯಾ? ಅದಕ್ಕೆ ಕಾರಣಗಳೇನು ಇದ್ರೆ?
ಹೌದು. ಸೊ ಅಂಗವಿಕಲತೆಗೆ ಕಾರಣಗಳೇನಂತ ಅಂದರೆ ಈ BPD ಸಮಸ್ಯೆಯಲ್ಲಿ ಮೊದಲನೇದಾಗಿ ಕಾಗ್ನಿಟಿವ್ ಇಂಪೇರ್ಮೆಂಟ್ ಅಂತ ಹೇಳ್ತೀವಿ.
ಹ್ಮ್
ಕಾಗ್ನಿಟಿವ್ ಇಂಪೇರ್ಮೆಂಟ್ ಅಂದರೆ ಕೆಲವು ಸಮಯಗಳಲ್ಲಿ ಆ ವ್ಯಕ್ತಿಗೆ ಯಾವುದೇ ವಿಷಯಗಳನ್ನ ಅಥವಾ ಯಾವುದೇ ಸಮಯದಲ್ಲಿ ಅದನ್ನ ಅರ್ಥಕೊಂಡು ಅದರ ಹೇಗೆ ಮಾಡಬೇಕು, ಹೇಗೆ ನಡ್ಕೊಳ್ಬೇಕು ಅನ್ನೋದ್ರಲ್ಲಿ ಸಮಸ್ಯೆ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ಅಟೆನ್ಷನ್ ಮತ್ತು ಪ್ರೊಸೆಸಿಂಗ್ ಸ್ಪೀಡ್ ಅಂತ ಹೇಳ್ತೀವಿ. ಅಟೆನ್ಷನ್ ಅಂತ ಅಂದರೆ ಕೆಲವು ಟೈಮು ಕೆಲಸ ಮಾಡ್ತಾ ಇರ್ತೀವಿ, ಅದ್ರ ಕಡೆ ಗಮನ ಕೊಡಲ್ಲ, ಮತ್ತು ಅದನ್ನು ಕಂಟಿನ್ಯೂಟಿ ಮಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗುವಂಥದ್ದು ಸಾಧ್ಯತೆ ಇರುತ್ತೆ.
ಸೊ ಅದ್ರ ಜೊತೆಗೆ ಪ್ರೊಸೆಸಿಂಗ್ ಸ್ಪೀಡ್ ಅಂತ ಹೇಳ್ತೀವಿ. ಆ ಸ್ಪೀಡ್ ಅಂತ ಅಂದರೆ ಕೆಲವು ಕೆಲಸಗಳನ್ನ ನಿಗದಿತ ಸಮಯದಲ್ಲಿ ಮುಗಿಸ್ಬೇಕಾಗಿರುತ್ತೆ, ಆದರೆ ಅದರಲ್ಲಿ ಸ್ಲೋನೆಸ್ ಆಗುವಂಥದ್ದು, ಇಮಿಡಿಯೇಟ್ ಡಿಸಿಷನ್ ತಗೊಳ್ಳಿಕ್ಕೆ ಕಷ್ಟ ಆಗುವಂಥದ್ದು. ಮತ್ತು ಅದ್ರ ಜೊತೆಗೆ ಎಕ್ಸಿಕ್ಯೂಟಿವ್ ಫಂಕ್ಷನಿಂಗ್ ಅಂತ ಹೇಳ್ತೀವಿ. ಎಕ್ಸಿಕ್ಯೂಟಿವ್ ಫಂಕ್ಷನಿಂಗ್ ಅಂತ ಅಂದರೆ ಒಂದು ವಿಷಯನ ಅಥವಾ ಒಂದು ಕೆಲಸವನ್ನ ಪ್ಲಾನ್ ಮಾಡೋ ಅಂಥದ್ದು, ಅದನ್ನ ಎಕ್ಸಿಕ್ಯೂಟ್ ಮಾಡೋ ಅಂಥದ್ದು, ಅಥವಾ ಅದನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕಷ್ಟ ಆಗುವಂಥದ್ದು, ಪ್ರಾಬ್ಲಮ್ ಸಾಲ್ವಿಂಗ್ ಆಗ್ಬೋದು, ಮತ್ತು ಇನ್ಫ್ಲೆಕ್ಸಿಬಿಲಿಟಿ ಕೂಡ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ಹೊಂದಾಣಿಕೆ ಮಾಡಲಿಕ್ಕೆ ಸ್ವಲ್ಪ ಕಡಿಮೆ ಆಗುವಂಥದ್ದು ಸಮಸ್ಯೆ ಇದೆ. ಅದರ ಜೊತೆಗೆ ಸೋಷಿಯಲ್ ಕಾಗ್ನಿಷನ್ ಅಂತ ಹೇಳ್ತೀವಿ. ಹೊರಗಡೆ ಹೋದಾಗ ಸಮಾಜದಲ್ಲಿ ಹೇಗೆ ನಡ್ಕೊಳ್ಬೇಕು, ಸಂಬಂಧಿಕರ ಜೊತೆ ಹೇಗೆ ನಡ್ಕೊಳ್ಬೇಕು, ಮನೆಯವ್ರ ಜೊತೆ ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಅರಿವು ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಏನಪ್ಪಾ ಅಂತ ಅಂದ್ರೆ ವರ್ಬಲ್ ಫ್ಲೂಯೆನ್ಸಿ ಅಂತ ಹೇಳ್ತೀವಿ ಒಂದು ಸಮಸ್ಯೆ. ವರ್ಬಲ್ ಫ್ಲೂಯೆನ್ಸಿ ಅಂತ ಅಂದ್ರೆ ವ್ಯಕ್ತಿಗೆ ಒಂದು ಸಮಯದಲ್ಲಿ ಏನ್ ಮಾತಾಡಬೇಕು, ಅದಕ್ಕೆ ಎಷ್ಟು ಮಾತಾಡಬೇಕು ಅನ್ನೋದ್ರ ಬಗ್ಗೆ ಆ ವ್ಯಕ್ತಿಗೆ ಆ ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಆ ವರ್ಡ್ಸ್ಗಳೇ ಬರಲ್ಲ ಆ ವ್ಯಕ್ತಿಗಳಿಗೆ. ಸೊ ಇದು ಕೂಡ ಕಾಗ್ನಿಟಿವ್ ಇಂಪೇರ್ಮೆಂಟ್ನಲ್ಲಿ ಆಗುವಂಥ ಸಮಸ್ಯೆ. ಇನ್ನೊಂದು ಕಾರಣಗಳೇನಂತ ಅಂದರೆ ಪುವರ್ ಇನ್ಸೈಟ್ ಅಂತ ಹೇಳ್ತೀವಿ. ಸಮಸ್ಯೆ ಬಗ್ಗೆ, BPD ಸಮಸ್ಯೆ ಬಗ್ಗೆ, ಕಾಯಿಲೆ ಬಗ್ಗೆ ಆ ವ್ಯಕ್ತಿಗೆ ಅರಿವೇ ಇರಲ್ಲ. ಈ ಸಮಸ್ಯೆ ಹೇಗೆ ಬರುತ್ತೆ, ಏನೇನು ಲಕ್ಷಣಗಳಿರುತ್ತೆ, ಯಾವಾಗ ಯಾವಾಗ ಬರುತ್ತೆ, ಸೊ ಎಷ್ಟು ಸಿವಿಯಾರಿಟಿ ಇರುತ್ತೆ, ಇದಕ್ಕೆ ಕಾರಣಗಳೇನು, ಇದ್ರ ಬಗ್ಗೆ ಅರಿವಿಲ್ಲದೆ ಇದ್ದಾಗ ಏನಾಗುತ್ತೆ, ಸೊ ಆ ವ್ಯಕ್ತಿ ಅದನ್ನು ನೆಗ್ಲೆಕ್ಟ್ ಮಾಡೋ ಸಾಧ್ಯತೆಗಳಿರುತ್ತೆ. ಸೊ ಅದರಿಂದ ಪೂರ್ ಇನ್ಸೈಟ್ ಅಂತ ಹೇಳ್ತೀವಿ ನಾವು. ಅದ್ರ ಜೊತೆಗೆ ಸೋಷಿಯಲ್ ಸ್ಟಿಗ್ಮಾ ಮತ್ತು ಸೋಷಿಯಲ್ ಎಕ್ಸ್ಕ್ಲೂಷನ್ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿ ಮಾನಸಿಕ ಕಾಯಿಲೆಯಿಂದ ನರಳ್ತಾ ಇದ್ದಾಗ ಸೋಷಿಯಲ್ ಸಪೋರ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಸೊಸೈಟಿ ಕೂಡ ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಅದು ಇರಬೇಕು. ಸೊ ಕೆಲವರು ಏನು ಮಾಡ್ತಾರೆ, ಮಾನಸಿಕ ತೊಂದರೆ ಇದ್ದ ಕೂಡಲೇ ಅವ್ರ ಜೊತೆ ಬೆರಲಿಕ್ಕೆ ಹಿಂದೆ ಮುಂದೆ ನೋಡುವಂಥದ್ದು. ಸೊ ಇದರಿಂದ ಏನಾಗುತ್ತೆ, ಆ ವ್ಯಕ್ತಿ ಸೊಸೈಟಿನಲ್ಲಿ ಬೆರೆಯೋದ್ ಬದಲು ಅವನಷ್ಟಕ್ಕೆ ಅವನೇ ಇದ್ಕೊಂಡು ಮನೆಯಲ್ಲೇ ಇದ್ಕೊಂಡು ಸಮಸ್ಯೆ ಜಾಸ್ತಿ ಆಗೋದ್ರಿಂದ ಅಂಗವಿಕಲತೆ ಕೂಡ ಜಾಸ್ತಿ ಆಗೋ ಸಾಧ್ಯತೆಗಳಿರುತ್ತೆ. ಅದ್ರ ಜೊತೆಗೆ ಪುವರ್ ಟ್ರೀಟ್ಮೆಂಟ್ ಕಾಂಪ್ಲಿಯನ್ಸ್ ಅಂತ ಹೇಳ್ತೀವಿ ನಾವು. ಅಂದರೆ ವ್ಯಕ್ತಿ ಟ್ರೀಟ್ಮೆಂಟ್ನ ಎಷ್ಟು ತೊಗೊಳ್ಬೇಕು, ಯಾವಾಗ ತೊಗೊಳ್ಬೇಕು, ಎಲ್ಲಿ ತೊಗೊಳ್ಬೇಕು, ಹೇಗೆ ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ಅದ್ರ ಅರಿವೇ ಇರಲ್ಲ. ಸೊ ಈಗ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಕಾಗ್ನಿಟಿವ್ ಫಂಕ್ಷನ್ಸ್ ಮೇಲೆ ಅದು ಅಫೆಕ್ಟ್ ಮಾಡೋ ಸಾಧ್ಯತೆಗಳಿರುತ್ತೆ. ಸೊ ಅದರಿಂದ ಏನಾಗುತ್ತೆ, ನಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸ್ ಕೂಡ ಚೇಂಜ್ ಆಗೋ ಸಾಧ್ಯತೆಗಳಿರುತ್ತೆ. ಅದ್ರ ಜೊತೆಗೆ ಆಕ್ಯುಪೇಷನಲ್ ಇನ್ಸ್ಟೆಬಿಲಿಟಿ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಸಡನ್ನಾಗಿ ಈ ಥರ ತೊಂದರೆಗಳು ಉಂಟಾಗುತ್ತೆ, ಮಾನಸಿಕ ತೊಂದರೆ. ಆ ತೊಂದರೆ ಉಂಟಾದಾಗ ಏನಾಗುತ್ತೆ, ಅಲ್ಲಿಂದ ಕೆಲಸದಿಂದ ತೆಗೆದುಬಿಡ್ತಾರೆ. ಯಾಕೆ ಅಂದರೆ ವರ್ಕ್ ಪರ್ಫಾರ್ಮೆನ್ಸು ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ. ಆವಾಗ ಏನಾಗುತ್ತೆ, ವ್ಯಕ್ತಿ ಯೋಚನೆ ಮಾಡ್ಕೊಂಡು ಏನಾಗುತ್ತೆ, ಅದರಿಂದ ದೂರ ಉಳಿಯೋ ಸಾಧ್ಯತೆಗಳಿರುತ್ತೆ, ಮತ್ತು ಮನೆಯಲ್ಲಿ ಕೂತ್ಕೊಳ್ಬೇಕಾಗುತ್ತೆ. ಸಿವಿಯರಿಟಿ ಆಫ್ the illness ಅಂತ ಹೇಳ್ತೀವಿ. ತೊಂದರೆ ಇನ್ನೂ ಜಾಸ್ತಿ ಆದಾಗ ಏನಾಗುತ್ತೆ, ಆ ವ್ಯಕ್ತಿಯ ಪ್ರತಿನಿತ್ಯದ ಕೆಲಸದ ಮೇಲೆ ಅದು ಒತ್ತಡ ಜಾಸ್ತಿ ಆಗುತ್ತೆ, ಆವಾಗ ಸಮಸ್ಯೆ ಆಗೋ ಸಾಧ್ಯತೆಗಳಿರುತ್ತೆ. ಅದರ ಜೊತೆಗೆ ಏಜ್ ಆಫ್ ಆನ್ಸೆಟ್ ಅಂದರೆ ಅರ್ಲಿ ಏಜಸ್ನಲ್ಲಿ ಶುರು ಆದರೆ ಅದರಿಂದ ತೊಂದರೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಡಿಸಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದೆಲ್ಲವೂ ಕೂಡ ಇದರ ಡಿಸಬಿಲಿಟಿಗೆ ಕಾರಣ ಆಗೋಂಥ ಅಂಶಗಳು.
ಡಾಕ್ಟ್ರೇ, ಅಂಗವಿಕಲತೆಯ ಪ್ರಮಾಣ ಪತ್ರವನ್ನ ಯಾರು ಎಲ್ಲಿ ನೀಡ್ತಾರೆ? ಇದರಿಂದ ಅವರಿಗೆ ಏನು ಉಪಯೋಗ ಆಗತ್ತೆ?
1995ರಲ್ಲಿ ಪರ್ಸನ್ ವಿತ್ ಡಿಸಬಿಲಿಟಿ ಆ್ಯಕ್ಟ್ ಅನ್ನೋದು ಒಂದು ಆ್ಯಕ್ಟ್ ಬಂದಿದೆ ಕೇಂದ್ರ ಸರ್ಕಾರದಿಂದ. ಅದನ್ನು ಡಿಸಬಿಲಿಟಿ ಪಟ್ಟಿಗೆ ಅಂತ ಸೇರಿಸಿದ್ದಾರೆ. ಆ ಸೇರಿಸಿರೋದ್ರಲ್ಲಿ ಯಾಕೆ ಅಂತ ಅಂದರೆ, ಇದು ಒಂದು ಸಿವಿಯರ್ ಮೆಂಟಲ್ ಡಿಸಾರ್ಡರ್, ಇದರಿಂದ ವ್ಯಕ್ತಿಗೆ ಸಮಸ್ಯೆ ಆಗುತ್ತೆ, ಆ ವ್ಯಕ್ತಿ ಬೇರೆಯವ್ರ ಜೊತೆ ಕಾಂಪೀಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅವನಿಗೆ ಏನಾದರೂ ಕೊಡು ಸ್ವಲ್ಪ ಅವನಿಗೆ ರಿಯಾಯಿತಿ ದರದಲ್ಲಿ ಅಥವಾ ಅವನಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಸೇರಿಸಿದ್ದಾರೆ. ಸೊ ಅದನ್ನು ಅಸೆಸ್ ಮಾಡಲಿಕ್ಕೆ ಅಥವಾ ಅದನ್ನು ಪರೀಕ್ಷೆ ಮಾಡಲಿಕ್ಕೆ ಒಂದು ಸ್ಕೇಲ್ನ ಡೆವಲಪ್ ಮಾಡಿದ್ದಾರೆ. ಇಂಡಿಯನ್ ಸೈಕಾಟ್ರಿಕ್ ಸೊಸೈಟಿ ಅಂತ ಇದೆ. ಸೊ ನಮ್ಮ ಇಂಡಿಯಾದಲ್ಲಿ ಅವರು ಒಂದು ಕಮಿಟಿ ಮಾಡಿ, ರಿಹ್ಯಾಬಿಲಿಟೇಷನ್ ಕಮಿಟಿ ಅಂತ ಮಾಡಿ, ಅದರಲ್ಲಿ 2001ನಲ್ಲಿ ಈ ಸ್ಕೇಲ್ನ ಡೆವಲಪ್ ಮಾಡಿದ್ರು. ಆ ಸ್ಕೇಲ್ ನೇಮ್ ಏನಂತ ಅಂದರೆ ಐಡಿಯಾಸ್ ಅಂತ, Indian Disability Evaluation and Assessment Scale ಅಂತ ಇದೆ. ಸೊ ಈ ಸ್ಕೇಲ್ನಲ್ಲಿ ಕೆಲವು ಡೊಮೈನ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಒಂದು ಸೆಲ್ಫ್ ಕೇರ್ ರಿಲೇಟೆಡ್ ಇರುತ್ತೆ, ಇನ್ನೊಂದು ಇಂಟರ್ಪರ್ಸನಲ್ ಆಕ್ಟಿವಿಟೀಸ್ ರಿಲೇಟೆಡ್ ಇರುತ್ತೆ, ಇನ್ನೊಂದು ಕಮ್ಯುನಿಕೇಷನ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ರಿಲೇಟೆಡ್ ಒಂದಿರುತ್ತೆ, ಮತ್ತು ವರ್ಕ್ ರಿಲೇಟೆಡ್ ಇರುತ್ತೆ. ನಾಲ್ಕು ಡೊಮೈನ್ಗಳಲ್ಲೂ ಕೂಡ ಈ ಥರ ತೊಂದರೆ ಇದೆ ಅಂತ ಐಡೆಂಟಿಫೈ ಮಾಡಿ ಎಷ್ಟು ಸಿವಿಯಾರಿಟಿ ಅನ್ನೋದನ್ನ ನಾವು ಕಂಡುಹಿಡ್ಕೊಳ್ತೀವಿ. ಅದರಲ್ಲಿ ಮೈಲ್ಡ್ ಬರುತ್ತಾ, ಮಾಡ್ರೇಟ್ ಬರುತ್ತಾ, ಸಿವಿಯರ್ ಬರುತ್ತಾ, ಪ್ರೊಫೌಂಡ್ ಬರುತ್ತಾ ಅನ್ನೋದು ನೋಡಿ ಅದ್ರ ಮೇಲೆ ನಾವು ಪರ್ಸೆಂಟೇಜ್ನ ಕೊಡ್ತಾ ಹೋಗ್ತೀವಿ. ಆ ಮೆಡಿಕಲ್ ಬೋರ್ಡ್ನ ನಾವು ಕನ್ಸ್ಟ್ರಕ್ಟ್ ಮಾಡಬೇಕು. ಮೆಡಿಕಲ್ ಬೋರ್ಡ್ನಲ್ಲಿ ಒಬ್ಬರು ಚೇರ್ಮನ್ ಇರ್ತಾರೆ. ಸೊ ಅವರು ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿರ್ಬೋದು ಅಥವಾ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರ್ಬೋದು ಅಥವಾ ಹೆಡ್ ಆಫ್ the institution ಆಗಿರ್ಬೋದು. ಅದ್ರ ಜೊತೆಗೆ ಒಬ್ಬರು ಅಥವಾ ಇಬ್ಬರು ಸೈಕ್ಯಾಟ್ರಿಸ್ಟ್ ಇರಬೇಕಾಗುತ್ತೆ, ಒಬ್ಬರು ಕ್ಲಿನಿಕಲ್ ಸೈಕಾಲಜಿಸ್ಟ್ ಇರಬೇಕಾಗುತ್ತೆ. ಅವರು ಆ ವ್ಯಕ್ತಿಗೆ ಸರ್ಟಿಫಿಕೇಟ್ನ ಇಶ್ಯೂ ಮಾಡ್ಬೋದು. ವ್ಯಕ್ತಿ ಡಿಸಬಿಲಿಟಿ ಸರ್ಟಿಫಿಕೇಟ್ನ ತಗೊಳ್ಳೋದ್ರಿಂದ ಆ ವ್ಯಕ್ತಿ ಸಮಾಜದಲ್ಲಿ ಒಂದು ಅವಕಾಶವನ್ನು ಪಡ್ಕೊಳ್ತಾನೆ, ಬೇರೆಯವ್ರ ಜೊತೆ ಕಾಂಪೀಟ್ ಮಾಡಲಿಕ್ಕೆ, ಅವನ ಜೀವನವನ್ನು ನಡೆಸಲಿಕ್ಕೆ ಮಾಸಿಕ ಪಿಂಚಣಿಯನ್ನು ನೀಡುವಂಥದ್ದು, ಜೊತೆಗೆ ಬಸ್ ಪಾಸ್ ವ್ಯವಸ್ಥೆಯನ್ನು ಕೊಡುವಂಥದ್ದು ರಿಯಾಯಿತಿ ದರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ತೆರಿಗೆ ವಿನಾಯಿತಿಯನ್ನು ಪಡ್ಕೊಳ್ಳುವಂಥದ್ದು, ಅದ್ರ ಜೊತೆಗೆ ರಜೆ ಸೌಲಭ್ಯವನ್ನು ಪಡ್ಕೊಳ್ಬೋದು. ಸೊ ವರ್ಗಾವಣೆಯಲ್ಲಿ ಸಮಯದಲ್ಲಿ ಕೂಡ ರಿಯಾಯಿತಿಯನ್ನು ಕೊಡೋ ಸಾಧ್ಯತೆಗಳಿರುತ್ತೆ.
ಹ್ಮ್
ವೃತ್ತಿಪರ ಪುನರ್ವಸತಿ ತರಬೇತಿಯನ್ನು ನೀಡಲಿಕ್ಕೆ, ಅದ್ರ ಜೊತೆಗೆ ಸರ್ಕಾರಿ ಕೆಲಸಗಳಲ್ಲಿ ಮೀಸಲಾತಿಯನ್ನು ನೀಡುವಂಥದ್ದು, ಆರೋಗ್ಯ ವಿಮೆಯನ್ನು ಕೂಡ ಮಾಡಿಸ್ಕೊಳ್ಬೋದು, ಉಚಿತ ಕಾನೂನು ಸೇವೆಯನ್ನು ಪಡ್ಕೊಳ್ಬೋದು.
manochinthana ಸರಣಿಗೆ ಬಂದು ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇಂದಿನ manochinthana ಕಾರ್ಯಕ್ರಮದಲ್ಲಿ ದ್ವಿಧ್ರುವಿ ಅಸ್ವಸ್ಥತೆ, ಬೈಪೋಲಾರ್ ಅಫೆಕ್ಟಿವ್ ಡಿಸಾರ್ಡರ್ ಈ ಕುರಿತು ಸಂದರ್ಶನ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಅಶೋಕ್ ಕುಮಾರ್, ಮನಃಶಾಸ್ತ್ರಜ್ಞರು, ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, ವಿಕ್ಟೋರಿಯಾ ಆಸ್ಪತ್ರೆ, ಬೆಂಗಳೂರು. ಸಂದರ್ಶಕರು ನಿರ್ಮಲಾ ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.